ಈ ಬ್ಯಾಡ್ ಕೊಲೆಸ್ಟ್ರಾಲ್ ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಬಗ್ಗೆ ನಿಮಗೆ ಗೊತ್ತಾ? ನೀವು ಅದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಯಾಕಂದರೆ ಈ ಒಂದು ಕೆಟ್ಟ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ನಿಮ್ಮ ರಕ್ತದಲ್ಲಿ ಏನಾದರೂ ಜಾಸ್ತಿ ಇತ್ತು, ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಇದ್ದರೂ ಕೂಡ ಅದು ರಕ್ತನಾಳದಲ್ಲಿ ಕಟ್ಕೊಂಡು, ಅಂದರೆ ಪ್ಲೇಕ್ ಫಾರ್ಮೇಷನ್ ಅಂತ ಹೇಳ್ತೀವಿ, ಆ ರೀತಿ ಕಟ್ಕೊಂಡ್ಬಿಟ್ಟು ಬ್ಲಾಕ್ ಆಗಿ ಬ್ಲಾಕ್ ಆಗಿ ಹೃದಯಾಘಾತ ಆಗ್ತಕ್ಕಂಥ ಸಾಧ್ಯತೆ ಇರ್ತತೆ. ಹಾಗಾಗಿ ನೀವು ಒಂದು ಈ ಕೆಟ್ಟ ಕೊಲೆಸ್ಟ್ರಾಲ್ ಬಗ್ಗೆ ತಿಳ್ಕೊಬೇಕು. ಹಾಗಾಗಿ ನೀವು ರೆಗ್ಯುಲರ್ ಆಗಿ ಟೆಸ್ಟ್ ಮಾಡಿಸ್ಬೇಕು, ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿಸ್ಬೇಕು. ಅದರಲ್ಲೂ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿಸ್ಬೇಕು. ಇದೇನಾದ್ರೂ ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ಇದಕ್ಕೆ ನೀವು ಟ್ರೀಟ್ಮೆಂಟ್, ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳ್ತಾರೆ. ಸರಿ, ಇದು ಯಾವ ಕೊಲೆಸ್ಟ್ರಾಲ್ ಅಂತ ನೋಡೋದಾದ್ರೆ LDL ಅಂತ ಹೇಳಿ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತಕ್ಕಂಥ ಒಂದು ಕೊಲೆಸ್ಟ್ರಾಲ್. ಈ ಒಂದು ಮಾಹಿತಿ ಏನಿದೆಯಲ್ಲ, LDL ಅಂತಕ್ಕಂಥದ್ದು ಒಂದು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತಕ್ಕಂಥದ್ದು, ಇದು 100 ಅಲ್ಲ 200% ಸುಳ್ಳು ಮಾಹಿತಿ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಸರಿ, ಈಗ ನೋಡಿ, ಕೊಲೆಸ್ಟ್ರಾಲ್, ಈಗ ದೇಹ ಕೊಲೆಸ್ಟ್ರಾಲ್ ಅನ್ನು ಉತ್ಪತ್ತಿ ಮಾಡುತ್ತೆ. ಇದು ಹೊರಗಡೆಯಿಂದ ಬಂದಂಥ ಕೊಲೆಸ್ಟ್ರಾಲ್ ಅಲ್ಲ. ಈ LDL ಅಂತಕ್ಕಂಥದ್ದು ಕೂಡ ನಮ್ಮ ದೇಹದಲ್ಲೇ ಉತ್ಪತ್ತಿ ಆಗ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್. ನೋಡಿ, ನಮ್ಮ ದೇಹ ಏನನ್ನು ಉತ್ಪತ್ತಿ ನಮ್ಮ ದೇಹ ನಾವು ಸರ್ವೈವ್ ಆಗಬೇಕು ಅಂತ ಇರ್ತಕ್ಕಂಥದ್ದು. ನಮ್ಮ ಬಗ್ಗೆ, ಕೇವಲ ನಮ್ಮ ಬಗ್ಗೆ ವಿಚಾರ ಮಾಡ್ತಕ್ಕಂಥ ಏಕೈಕ ಜೀವಿ ಅಂತಂದ್ರೆ ಅದು ನಮ್ಮ ದೇಹ ಮಾತ್ರ. ನಿಮ್ಮ ತಂದೆ ತಾಯಿನೂ ಕೂಡ ನಿಮ್ಮ ಬಗ್ಗೆ ವಿಚಾರ ಮಾಡಲ್ಲ, ಬಟ್ ನಿಮ್ಮ ದೇಹ ನಿಮ್ಮ ಬಗ್ಗೆನೇ ಕಾಳಜಿ ವಹಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಬಾಡಿನಲ್ಲಿ, ನಮ್ಮ ದೇಹದಲ್ಲಿ ನಮಗೆ ಬೇಡದೇ ಇರತಕ್ಕಂಥದ್ದು, ನಮಗೆ ಅಪಾಯಕಾರಿ ಆಗಿರ್ತಕ್ಕಂಥದ್ದನ್ನ ನಮ್ಮ ದೇಹ ಯಾವುದೇ ಕಾರಣಕ್ಕೂ ಕೂಡ ಉತ್ಪತ್ತಿ ಮಾಡೋದಿಲ್ಲ. ಯಾಕಂದ್ರೆ ನೀವು ಸರ್ವೈವ್ ಆಗಬೇಕು, ನೀವು ಆರೋಗ್ಯಕರವಾಗಿರಬೇಕು ಅಂತ ಮಾಡ್ತಕ್ಕಂಥ ಕೆಲಸ ಇದು. ಹಾಗಾಗಿ ಅದೇ ರೀತಿ ದೇಹ ಉತ್ಪತ್ತಿ ಮಾಡುತ್ತೆ ಏನನ್ನ, ಕೊಲೆಸ್ಟ್ರಾಲ್ ಅನ್ನು ಉತ್ಪತ್ತಿ ಮಾಡುತ್ತೆ. ನೋಡಿ, ನಾವು ಕೊಲೆಸ್ಟ್ರಾಲ್ ತಿಂದ್ವಿ ಕೊಲೆಸ್ಟ್ರಾಲ್ ಬರುತ್ತೆ ಅಲ್ಲ, ನಮ್ಮ ದೇಹದಲ್ಲೇ ಕೊಲೆಸ್ಟ್ರಾಲ್ ಅಂತಕ್ಕಂಥ ಅಂಶ ಉತ್ಪತ್ತಿ ಆಗುತ್ತೆ. ಆ ಕೊಲೆಸ್ಟ್ರಾಲ್ ಇಂದ ಎರಡು ರೀತಿಯ ಒಂದು ಕೊಲೆಸ್ಟ್ರಾಲ್ಗಳು, ಒಂದು ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ LDL ಮತ್ತು HDL. First cholesterol ಅನ್ನು ಉತ್ಪತ್ತಿ ಮಾಡುತ್ತೆ. ಅದರ ನಂತರ ಆ ಕೊಲೆಸ್ಟ್ರಾಲ್ ಇಂದ ಎರಡು ರೀತಿಯ ಕೊಲೆಸ್ಟ್ರಾಲ್ ಆಗಿ ಡಿವೈಡ್ ಮಾಡುತ್ತೆ. ಏನಂದ್ರೆ LDL ಅಂತಕ್ಕಂಥದ್ದು ಒಂದು, ಇನ್ನೊಂದು HDL ಅಂತಕ್ಕಂಥದ್ದು ಒಂದು. ಈ LDL ಅನ್ನ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಕರೀತಾರೆ, HDL ಅನ್ನ ಒಳ್ಳೆಯ ಕೊಲೆಸ್ಟ್ರಾಲ್, ನಮ್ಮನ್ನು ಕಾಪಾಡ್ತಕ್ಕಂಥ ಕೊಲೆಸ್ಟ್ರಾಲ್ ಅಂತ ಕರೀತಾರೆ. ಸೊ ಬಟ್ ಆದರೆ ನಮ್ಮ ದೇಹನೇ ಉತ್ಪತ್ತಿ ಮಾಡೋದು ಇವೆರಡನ್ನ, LDL ಮತ್ತು HDL ಅನ್ನ. ಎರಡನ್ನೂ ಯಾಕೆ ಉತ್ಪತ್ತಿ ಮಾಡುತ್ತೆ? ಬರೀ ಕೊಲೆಸ್ಟ್ರಾಲ್ ಇದ್ರೆ ಸಾಕಿತ್ತಲ್ಲ. ಎರಡು ಪರ್ಪಸ್, ಎರಡು ಕಾರಣಗಳಿಗಾಗಿ ಎರಡು ರೀತಿಯ ಒಂದು ಕೊಲೆಸ್ಟ್ರಾಲ್ನ ಉತ್ಪತ್ತಿ ಮಾಡುತ್ತೆ. ಮೊದಲನೇದಾಗಿ ಉತ್ಪತ್ತಿ ಮಾಡ್ತಕ್ಕಂಥದ್ದು LDL, ಇನ್ನೊಂದು HDL. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ನಿಮಗೆ ಇಬ್ಬರು ಮಕ್ಕಳಿದ್ರು ಅಂತ ಅನ್ಕೊಳ್ಳಿ. ಆ ಮಕ್ಕಳಲ್ಲಿ ಒಬ್ಬರನ್ನ ಬೇರೆ ಓದಿಸ್ರೆ ಇನ್ನೊಬ್ರು ಬೇರೆ, ಅಂದ್ರೆ ಒಬ್ರು ಡಾಕ್ಟರ್ ಆಗ್ತಾರೆ, ಒಬ್ರು ಇಂಜಿನಿಯರ್ ಆಗ್ತಾರೆ. ಅಂದ್ರೆ ಪರ್ಪಸ್ ಇಬ್ರು ಮಕ್ಕಳೇ, ಬಟ್ ಆದ್ರೆ ಪರ್ಪಸ್ ಬೇರೆ, ಡಾಕ್ಟರ್ ಮಾಡತಕ್ಕಂಥ ಕೆಲಸ ಬೇರೆ, ಇಂಜಿನಿಯರ್ ಮಾಡ್ತಕ್ಕಂಥ ಕೆಲಸ ಬೇರೆ. ಹಾಗಾಗಿ ಎರಡು ರೀತಿಯ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಕೊಲೆಸ್ಟ್ರಾಲ್ HDL ಮತ್ತು LDL ಆಗಿ ಕನ್ವರ್ಟ್ ಆಗುತ್ತೆ.
ಸರಿ, LDL ಬಗ್ಗೆ ಹೇಳ್ತಾರಲ್ಲ, LDL ಕೆಟ್ಟದ್ದು ಅಂತ ಹೇಳ್ಬಿಟ್ಟು, ಏನಿದು LDL? LDL ಅಂತಕ್ಕಂಥದ್ದು ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತಕ್ಕಂಥದ್ದು. ಈಗ ನಾವು ಏನೇ ಆಹಾರ ಸೇವಿಸ್ತೀವಿ, ಅದರಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫ್ಯಾಟ್ ಇರ್ತದೆ. ಇದು ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಈ ಒಂದು ನ್ಯೂಟ್ರಿಯೆಂಟ್ಸ್ ಏನೇ ತಿಂದರೂ ಕೂಡ ಅದರಿಂದ ಮೆಟಬಾಲಿಸಮ್ ಆಗ್ಬಿಟ್ಟು ಅಸಿಟೈಲ್ ಕೋಯೆ ಅಂತಕ್ಕಂಥದ್ದು ಒಂದು ಉತ್ಪತ್ತಿ ಆಗುತ್ತೆ. ನೀವೇನೇ ತಿನ್ರಿ, ನೀವು ಪ್ರೋಟೀನೇ ತಿನ್ರಿ, ಅದರಿಂದ ಅಸಿಟೈಲ್ ಕೋಯೆ ಉತ್ಪತ್ತಿ ಆಗುತ್ತೆ. ಈ ಅಸಿಟೈಲ್ ಕೋಯೆಯಿಂದ ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗುತ್ತೆ. ನೋಡಿ, ನೀವು ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗಲಿಕ್ಕೆ ನೀವು ಫ್ಯಾಟ್ ತಿನ್ಬೇಕು ಅಂತ ಇಲ್ಲ, ನೀವು ಪ್ರೋಟೀನ್ ತಿಂದರೂ ಕೂಡ ಅದು ಮೆಟಬಾಲಿಸಮ್ ಆಗಿ ಅಸಿಟೈಲ್ ಕೋಯೆ ಬರುತ್ತೆ, ಅದರಿಂದ ನಿಮ್ಮ ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗುತ್ತೆ. ಯಾಕೆ ಅಂದರೆ ಇದು ನಮ್ಮ ದೇಹಕ್ಕೆ ಕೊಲೆಸ್ಟ್ರಾಲ್ ಅಗತ್ಯ ಇದೆ, ಅದಕ್ಕೋಸ್ಕರ ನಮ್ಮ ದೇಹ ಕೊಲೆಸ್ಟ್ರಾಲ್ ಅನ್ನು ಉತ್ಪತ್ತಿ ಮಾಡುತ್ತೆ. ಸರಿ, ಒಂದು ಉತ್ಪತ್ತಿ ಆಗಿರ್ತಕ್ಕಂಥ ಕೊಲೆಸ್ಟ್ರಾಲ್ ನೆಕ್ಸ್ಟ್ ಏನಾಗುತ್ತೆ, ಲಿವರ್ ರಕ್ತನಾಳದಲ್ಲಿ ಇರ್ತಕ್ಕ ರಕ್ತದ ಮುಖಾಂತರ ಲಿವರಿಗೆ ಹೋಗುತ್ತೆ. ಲಿವರಿಗೆ ಹೋದ ತಕ್ಷಣ ಲಿವರ್ ಆ ಒಂದು ನಾರ್ಮಲ್ ಕೊಲೆಸ್ಟ್ರಾಲ್ನ ಎರಡು ರೀತಿ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಮಾಡುತ್ತೆ. ಒಂದು LDL ಅಂತಕ್ಕಂಥ ಕೊಲೆಸ್ಟ್ರಾಲ್, ಇನ್ನೊಂದು HDL ಅಂತಕ್ಕಂಥ ಕೊಲೆಸ್ಟ್ರಾಲ್. ಸರಿ, ಈ ಒಂದು LDL cholesterol ಉದ್ದೇಶ, ಅದನ್ನು LDL cholesterol ಮಾಡ್ತಕ್ಕಂಥ ಉದ್ದೇಶ ಏನು, ಯಾಕೆ ಲಿವರ್ LDL ಅನ್ನು ಉತ್ಪತ್ತಿ ಮಾಡುತ್ತೆ ಅಂತ ನೋಡೋದಾದ್ರೆ, ಈ ನಮ್ಮ ದೇಹಕ್ಕೆ ಪ್ರತಿಯೊಂದು ಸೆಲ್ಸಿಗೂ ಕೂಡ ಈ ಒಂದು ಕೊಲೆಸ್ಟ್ರಾಲ್ನ ಅವಶ್ಯಕತೆ ಇರುತ್ತೆ. ನಮಗೆ ಪ್ರೋಟೀನ್ ಬೇಕು, ಸೆಲ್ಸಿಗೆ ಪ್ರೋಟೀನ್ ಬೇಕು, ಮಸಲಿಗೆ ಪ್ರೋಟೀನ್ ಬೇಕು ಅಂತ ಹೇಳ್ತೀವಲ್ಲ, ಹಾಗೆ ಪ್ರತಿಯೊಂದು ಸೆಲ್ಸಿಗೂ ಕೂಡ ಈ ಕೊಲೆಸ್ಟ್ರಾಲ್ನ ಅಗತ್ಯತೆ ಇದೆ. ಈ ಒಂದು ಸೆಲ್ ಮೆಂಬ್ರೇನ್ ಅಂತ ಹೇಳ್ತೀವಿ. ಸೆಲ್ಸ್ ಏನಿದಾವಲ್ಲ ನಮ್ಮ ಜೀವಕಣಗಳು, ಅದರ ಲೇಯರ್, ಔಟರ್ ಲೇಯರ್ ಇರ್ತದಲ್ಲ, ಆ ಕ್ಯಾಪ್ಸೂಲ್, ಅದಕ್ಕೆ ಒಂದು ಕೊಲೆಸ್ಟ್ರಾಲ್ನ ಅಗತ್ಯ ಇರ್ತದೆ. ಅಂದರೆ ಸೆಲ್ ಗಟ್ಟಿಯಾಗಿರ್ಬೇಕು, ನಾರ್ಮಲ್ ಆಗಿರ್ಬೇಕು ಅಂತಂದ್ರೆ ಒಂದು ಕೊಲೆಸ್ಟ್ರಾಲ್ನ ಅಗತ್ಯತೆ ಇದೆ. ಒಂದು ಸೆಲ್ ಮೆಂಬ್ರೇನಿಗೆ ಬೇಕು. ಎರಡನೇದಾಗಿ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನ್ಸ್, ಎಸ್ಪೆಷಲಿ ಈ ಸೆಕ್ಸ್ ಹಾರ್ಮೋನ್ಸ್ ಏನು ಹೇಳ್ತೀವಲ್ಲ, ಅದು ಮೇಲ್ಸಲ್ಲಿ ಟೆಸ್ಟೆಸ್ಟ್ರಾನು, ಫೀಮೇಲ್ಸಲ್ಲಿ ಈಸ್ಟ್ರೋಜನ್ ಏನು ಉತ್ಪತ್ತಿ, ಅಂದರೆ ಗಂಡು ಹೆಣ್ಣು ಡಿಫ್ರೆನ್ಶಿಯೇಟ್ ಆಗಲಿಕ್ಕೆ ಹಾರ್ಮೋನ್ಸ್ ಉತ್ಪತ್ತಿ ಆಗುತ್ತಲ್ಲ, ಹಾರ್ಮೋನ್ಸ್ ಉತ್ಪತ್ತಿ ಆಗ್ಲಿಕ್ಕೂ ಕೂಡ ನಮಗೆ ಕೊಲೆಸ್ಟ್ರಾಲ್ ಬೇಕು. ಸೊ ಮೂರನೇದಾಗಿ ವಿಟಮಿನ್ ಡಿ ಉತ್ಪತ್ತಿ ಆಗಲಿಕ್ಕೆ, ವಿಟಮಿನ್ ಡಿ ಅಂತಂದ್ರೆ ನಮ್ಗೆ ಬಿಸಿಲಲ್ಲಿ ಸಿಕ್ಬಿಡುತ್ತೆ ಅಂತ ಅಂತೀವಿ. ಸತ್ಯ ಏನಂತಂದ್ರೆ ಬಿಸಿಲಿಂದ ನಮಗೆ ವಿಟಮಿನ್ ಡಿ ಸಿಗಲ್ಲ, ಬಟ್ ಬದಲಾಗಿ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಕೊಲೆಸ್ಟ್ರಾಲ್ ಇಂದ ವಿಟಮಿನ್ ಡಿ ಉತ್ಪತ್ತಿ ಆಗುತ್ತೆ. ಯಾವಾಗ ನಾವು ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ ದೇಹದಲ್ಲಿ ಇರತಕ್ಕಂಥ ಒಂದು ಕೊಲೆಸ್ಟ್ರಾಲ್, LDL ಇಂದ ಬಂದಿರತಕ್ಕಂಥ ಒಂದು ಕೊಲೆಸ್ಟ್ರಾಲ್ ಇಂದ ವಿಟಮಿನ್ ಡಿ ಉತ್ಪತ್ತಿ ಆಗುತ್ತೆ. ಸೊ ನಾಲ್ಕನೇದಾಗಿ ಈ ನರ್ವ್ಸ್, ನರಗಳಿಗೆ, ನಮ್ಮ ಬ್ರೈನ್ಗೆ, ಮೆದುಳಿಗಾಗ್ಲಿ ಮತ್ತೆ ನಮ್ಮ ನರಗಳಿಗಾಗ್ಲಿ ಒಂದು ಬೇಕಾಗಿರ್ತಕ್ಕಂಥ ಅಂಶ ಅಂತಂದ್ರೆ ಈ ಒಂದು ಕೊಲೆಸ್ಟ್ರಾಲ್. ಹಾಗೆ ಡೈಜೆಷನ್, ತಿಂದಿದ್ದು ಜೀರ್ಣ ಆಗ್ಬೇಕು ಸರಿಯಾಗಿ ಅಂತಂದ್ರೆ ಅದಕ್ಕೆ ಬೈಲ್ ಬೇಕು, ಆ ಬೈಲ್ಗೂ ಕೂಡ ಅವಶ್ಯಕತೆ ಇರತಕ್ಕಂಥದ್ದು ಕೊಲೆಸ್ಟ್ರಾಲ್. ನೋಡಿ, ಪ್ರತಿಯೊಂದು ಸೆಲ್ಸಿಗೂ ಪ್ರತಿಯೊಂದು ಕ್ರಿಯೆಗೂ ಕೂಡ ಒಂದು ಕೊಲೆಸ್ಟ್ರಾಲ್ನ ಅವಶ್ಯಕತೆ ಇರ್ತದೆ. ಕೊಲೆಸ್ಟ್ರಾಲ್ ಹೆಂಗ್ ರೀಚ್ ಆಗಬೇಕು ಸೆಲ್ಲನ್ನ ಅಂತ ಅಂದ್ರೆ ಈ LDL form ಇಂದ. ನಮ್ಮ ದೇಹದಲ್ಲಿ LDL ಅನ್ನ ಉತ್ಪತ್ತಿ ಮಾಡುತ್ತೆ ಲಿವರು. ಆ LDL ಕೊಲೆಸ್ಟ್ರಾಲ್ನ ತಗೊಂಡೋಗ್ಬಿಟ್ಟು ಪ್ರತಿಯೊಂದು ಸೆಲ್ಸಿಗೆ ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಎಲ್ಲಿ ಕೆಟ್ಟದ್ದು ಇದು ಬ್ಯಾಡ್ ಕೊಲೆಸ್ಟ್ರಾಲ್ LDL ಅಂತಾರೆ. ಆ್ಯಕ್ಚುಲಿ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಸೆಲ್ಸ್ಗೆ ಬೇಕಾಗಿರ್ತಕ್ಕಂಥ ಕೊಲೆಸ್ಟ್ರಾಲ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಿರೋದೇ ಈ ಒಂದು LDL. ಹಾಗಾಗಿ ತುಂಬ ಯೂಸ್ಫುಲ್ LDL ಅಂತಕ್ಕಂಥದ್ದು. ಬಟ್ ಜನ ಏನು ಹೇಳ್ತಾರೆ, ಇಲ್ಲ ಇದು 150ಕ್ಕಿಂತ ಜಾಸ್ತಿ ಇರಬಾರ್ದು, 100 150ಕ್ಕಿಂತ ಜಾಸ್ತಿ ಇದ್ಬಿಟ್ರೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಹೃದಯಾಘಾತ ಆಗ್ಬಿಡುತ್ತೆ, ಕಟ್ಕೊಂಡ್ಬಿಡುತ್ತೆ. ಸುಳ್ಳಿದು. ಇದರಿಂದ ಏನಾಗಲ್ಲ. ನಮ್ಮ ದೇಹದಲ್ಲಿ ಆರೋಗ್ಯದಲ್ಲಿ ಏನಾದ್ರು ಏರುಪೇರು ಆಗಿದ್ದಾಗ, ಎಂಡೋಥೀಲಿಯಲ್ ಸೆಲ್ಸ್ ಡ್ಯಾಮೇಜ್ ಆಗಿದ್ದಾಗ ಮಾತ್ರ ಒಂದು ಹೃದಯಾಘಾತ ಆಗುತ್ತೆ, ಬ್ಲಾಕ್ ಆಗುತ್ತೆ ಹೊರತು LDL ಇಂದ ಯಾವುದೇ ಕಾರಣಕ್ಕೂ ಆಗೋದಿಲ್ಲ.
ಬಟ್ ಹಾಗಿದ್ರೆ 150ಕ್ಕಿಂತ ಜಾಸ್ತಿ ಇದ್ರೆ ಒಳ್ಳೇದ? 100, 400, 500 ಇಷ್ಟೆಲ್ಲ ಇದ್ರೆ ಒಳ್ಳೇದ? ನೀವು LDL ಅಂತ ಯಾಕೆ ನೋಡ್ತೀರಿ? ಬೇರೆ ನೋಡಿ. ಈಗ ಪ್ರೋಟೀನ್ ಜಾಸ್ತಿ ಆದರೆ ಒಳ್ಳೇದಾ? ಇಲ್ಲ, ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಕಾರ್ಬೋಹೈಡ್ರೇಟ್ ಜಾಸ್ತಿ ಆದರೆ ಒಳ್ಳೇದಾ? ಇಲ್ಲ, ಡಯಾಬಿಟಿಸ್ ಬರ್ತದೆ. ಫ್ಯಾಟ್ ಜಾಸ್ತಿ ಆದರೆ ಒಳ್ಳೇದಾ? ವಿಟಮಿನ್ ಜಾಸ್ತಿ ಆಯ್ತು ಅದು ಕೂಡ ತೊಂದರೆ ಕೊಡುತ್ತೆ. ಮಿನರಲ್ಸ್ ಜಾಸ್ತಿ ಆಯ್ತು, ಕ್ಯಾಲ್ಸಿಯಂ ಜಾಸ್ತಿ ಆಯಿತು, ಮೆಗ್ನೀಷಿಯಂ ಜಾಸ್ತಿ, ಇಂಥದ್ದಾದರೂ ಕೂಡ ತೊಂದರೆ ಕೊಡುತ್ತೆ. ಹಾಗಾಗಿ ಯಾವುದೇ ನಮ್ಮ ದೇಹದಲ್ಲಿ ಅತಿ ಹೆಚ್ಚಾದರೆ ಅತಿ ಕಮ್ಮಿ ಆದರೆ ತೊಂದರೆ ಕೊಡುತ್ತೆ. ಹಾಗಾಗಿ LDL ಹೆಚ್ಚು ಕಡಿಮೆ ಆದಾಗಲೂ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು ಸಹಜ. ಬಟ್ ಇದರಿಂದ ಹೃದಯಾಘಾತ ಆಗುತ್ತೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು. LDL ಅಂತಕ್ಕಂಥದ್ದು ನಮ್ಮ ದೇಹಕ್ಕೆ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್ ಇದು. ಹಾಗೆ ನನ್ನೊಂದು ಅಡ್ವೈಸ್ ಏನಂದರೆ, ಟೆಸ್ಟ್ ಮಾಡಿಸ್ಬೇಡಿ. ಇದೊಂದು ಟೆಸ್ಟ್ ಮಾಡಿಸಿ ಅಂತ ಹೇಳ್ತಕ್ಕಂಥದ್ದು, ನೀವು ಕೊಲೆಸ್ಟ್ರಾಲ್ ಚೆಕ್ ಮಾಡಿಸಿ, ಕಂಪ್ಲೀಟ್ ಲಿಪಿಡ್ ಪ್ರೊಫೈಲ್ ಮಾಡಿಸಿ, LDL ಮಾಡಿಸಿ, HDL ಮಾಡಿಸಿ ಅಂತ ಏನು ಟೆಸ್ಟಿಂಗ್ ಅಡ್ವೈಸ್ ಮಾಡ್ತಾರಲ್ಲ, ಅದು ಕೂಡ ಒಂದು ಬಿಸ್ನೆಸ್ಸು. ಹಾಗೆ ಟೆಸ್ಟ್ ಮಾಡಿಸಿದ್ಮೇಲೆ ಇದಕ್ಕೇನು ಮೆಡಿಸಿನ್ ಕೊಡ್ತಾರಲ್ಲ, ಇದು ಕೂಡ ಒಂದು ದೊಡ್ಡ ಬಿಸ್ನೆಸ್. ಯಾವುದೇ ಒಂದು ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಇದಕ್ಕೆ ಮೆಡಿಸಿನ್ ಅಂತೂ 100 ಅಲ್ಲ 200% ಯಾವುದೇ ಕಾರಣಕ್ಕೂ ಒಂದು LDL ಜಾಸ್ತಿ ಇದೆ ಅಂತ ಮೆಡಿಸಿನ್ ತಗೋಬೇಡಿ. ಇದ್ರ ಬದಲಾಗಿ ನ್ಯಾಚುರಲ್ ಆಗಿ ನೀವು LDLನ ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. Life style modification, healthy life ಸ್ಟೈಲನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ 100 200% natural without medicine LDL level ಕಡಿಮೆ ಆಗುತ್ತೆ. ಅನವಶ್ಯಕವಾಗಿ ಟೆಸ್ಟು, LDL test, ಕೆಟ್ಟ ಕೊಲೆಸ್ಟ್ರಾಲ್ ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ಇದ್ರ ಟೆಸ್ಟ್ ಮಾಡಿಸ್ಬೇಡಿ, ಇದಕ್ಕೆ ಮೆಡಿಸಿನ್ಸನ್ನು ತಗೋಬೇಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.